ತಮ್ಮ ತಪ್ಪನ್ನು ಮುಚ್ಚಿ ಹಾಕೊಳ್ಳುವಂಥ ಕೆಲಸ ಮಾಡಕತ್ತಾರೆ. ಯಾಕಂದರೆ ಯಾವುದೂ ಅದಕ್ಕೆ ಕ್ರೆಡಿಬಿಲಿಟಿ ಇಲ್ಲದಂಥ ಸಂಸ್ಥೆಗಳಿಗೆ ಹಣ ವರ್ಗಾವಣೆ ಮಾಡಿದರು ಮತ್ತು ಅದು ಇಲೆಕ್ಷನ್ ಟೈಮ್ನಲ್ಲಿ ಯೂಸ್ ಮಾಡ್ಕೊಂಡಾರ. ಹೀಗಾಗಿ ಪ್ರೇಮಾಭಿಷ ನೋಡಿದಾಗ ಎಲ್ಲರದ್ದು ಇನ್ವಾಲ್ವ್ಮೆಂಟ್ ಬರ್ತದೆ ಅದರಲ್ಲಿ. ಮುಖ್ಯಮಂತ್ರಿಗಳ ಗಮನ ಇಲ್ಲದೇ ಇವೆಲ್ಲ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಇದಕ್ಕೆ ಜವಾಬ್ದಾರಿ ಆಗ್ತಾರೆ. ಅದಕ್ಕಾಗಿ ಅದನ್ನು ಯಾವ ರೀತಿ ಈ ಹಗರಣವನ್ನು ಮುಚ್ಚಿ ಹಾಕಬೇಕು ಅನ್ನುವಂಥದ್ದು ಪ್ರಯತ್ನ ನಡೀತಾ ಇದೆ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಕಡೆಯೂ ಹೋರಾಟವನ್ನು ಮುಂದುವರಿಸ್ತಾ ಇದೆ. ಮತ್ತು ಇದರ ಪರಿಣಾಮ ಈಗಾಗಲೇ ಸರ್ಕಾರದ ಬಗ್ಗೆ ಅಪಸ್ವರ ಸ್ಟಾರ್ಟ್ ಆಗಿದೆ ಮತ್ತು ಜನರಲ್ಲಿ ಈ ಸರ್ಕಾರದ ಬಗ್ಗೆ ಒಂದು ರೀತಿ ಚಿಗುಪ್ಸೆ ಮತ್ತು ಈ ಭ್ರಷ್ಟಾಚಾರದ ಹಗರಣಗಳಿಂದ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ಬಂದದ. ಜನ ಇದ್ರ ಸರ್ಕಾರದ ಬಗ್ಗೆನೂ ಒಂದು ಚಿಗುಪ್ಸೆ ಸ್ಟಾರ್ಟ್ ಆಗಿದೆ. ಅದಕ್ಕಾಗಿ ಇದನ್ನು ತೀವ್ರಗತಿಯಿಂದ ಇದನ್ನು ಎನ್ಕ್ವೈರಿ ಆಗಬೇಕು ಮತ್ತು ಶಿಕ್ಷೆ ಆಗಬೇಕು. ಆದರೆ ಈ ರೀತಿ ತೊಂಬತ್ತೊಂಬತ್ತೆಂಟು ಕೋಟಿ ಅಷ್ಟು ಹಣ ದುರುಪಯೋಗ ಆಗಿದ್ದು ಮೇಲ್ನೋಟ ಕಂಡು ಬಂದರೂ ಸದ್ಯಕ್ಕೆ ಈಗ ನಾಗೇಂದ್ರ ರಾಜೀನಾಮೆ ಕೊಟ್ಟರು ಅಷ್ಟೇ. ಆದರೆ ಯಾರು ಪ್ರಮುಖರಿದ್ದಾರೆ ಅವ್ರ ಮೇಲೆ ಇನ್ನೂ ಯಾವುದೇ ಕಾನೂನು ಕ್ರಮ ಆಗದ ರೀತಿಯಲ್ಲಿ ಒಂದು ವ್ಯವಸ್ಥಿತ ಸಂಚು, ಒಂದು ವ್ಯವಸ್ಥಿತ ರೀತಿಯಿಂದ ಅದು ಮುಚ್ಚಿ ಹಾಕುವಂಥ ಒಂದು ಸಂಚು ನಡೀತಾ ಇದೆ. ಅದಕ್ಕಾಗಿ ಇದನ್ನು ಎಲ್ಲೋ ಮುಚ್ಚುವಂಥದ್ದು, ಅದಕ್ಕೆ ಮುಖ್ಯಮಂತ್ರಿಗಳೇ ಇದಕ್ಕೆ ಜವಾಬ್ದಾರಿ ಆಗ್ತಾರೆ ತಕ್ಷಣ.
ಅಂದ್ರೆ ಈ ರೀತಿ ಈ ವಿಷಯ ಡೈವರ್ಟ್ ಆಗ್ತಾ ಇದೆ ಅಂತೀರೇನು ಸರ್? ಈಗ C M D C M ವಿಚಾರ ಮುನ್ನೆಲೆಗೆ ತಂದಿದ್ದಾರೆ ಸರ್, ಈಗ ಚರ್ಚೆ ಆಗ್ತಾ ಇದೆ ಸರ್.
ನೋಡ್ರಿ, ಅದು ಒಂದು ಕಡೆ ಡೈವರ್ಟ್ ಮಾಡೋದು ಒಂದು ಕಡೆ, ಆದರೆ ಅದರಿಂದಲೂ ಸಹಿತ ಸರ್ಕಾರದ ಒಂದು ಇಮೇಜು ಕಡಿಮೆ ಆಗಿದೆ. C M D C M ಯಾರಾಗಬೇಕು ಮತ್ತೊಂದು, ಅದಕ್ಕೆ ನಿನ್ನ ಮೊನ್ನೆಯೂ ನಾನು ಹೇಳಿದ್ದೀನಿ ಇದ್ರ ಬಗ್ಗೆ. ಅದಕ್ಕಾಗಿ ಒಂದು ಕಡೆ ಡೈವರ್ಷನ್ನು ಮತ್ತೊಂದು ಇವೆಲ್ಲ ಇದ್ದಾವೆ. ಆದರೆ ಇದರಿಂದ ಓವರಾಲ್ ಏನಾಗಿದೆ, ಜನರಲ್ಲಿ ಇವತ್ತು ಸರ್ಕಾರ ಇದೆಯೋ ಇಲ್ಲೋ ಮತ್ತು ಭ್ರಷ್ಟಾಚಾರ ಮಿತಿ ಮೀರಿ ಹೋಗ್ತಾ ಇರೋದ್ರ ಬಗ್ಗೆ ಜನರಲ್ಲಿ ಒಂದು ರೀತಿ ಚಿಗುಪ್ಸೆ ಮತ್ತು ಈ ಸರ್ಕಾರದ ಬಗ್ಗೆ ದ್ವೇಷ ಇದಾಗ್ತಾ ಇದೆ. ಅದಕ್ಕಾಗಿ ಸರ್ಕಾರ ಇದ್ರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಬೇಕಾಗ್ತದೆ ಹೊರತು ಬಂದು ಬೇರೆ ದಾರಿ ಇಲ್ಲ ಅಂತ ಹೇಳ್ತೇನೆ.
ಈಗ ಒಂದು ಕಡೆ ಒಕ್ಕಲಿಗ ಸಮಾಜದ ಸ್ವಾಮೀಜಿಗಳು ಧ್ವನಿ ಎತ್ತಾ ಇದ್ದಾರೆ ಸರ್, ಅದ್ರ ಜೊತೆಗೆ ಲಿಂಗಾಯತ ಸಮಾಜದ ಸ್ವಾಮೀಜಿಗಳು ಲಿಂಗಾಯತರಿಗೂ ಸಿ ಎಂ ಹುದ್ದೆ ಕೊಡಬೇಕು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ ಸರ್.
ಅದರಿಂದ ಒಂದು ಸಲ ಇದು ಸ್ಟಾರ್ಟ್ ಆತಂದರೆ ಇದು ಎಲ್ಲ ರೀತಿಯ ಸಂಘರ್ಷ ಸ್ಟಾರ್ಟ್ ಆಗಿದೆ. ಇದು ಮೊದಲಿಂದು ಅಲ್ಲೇ C M D C M ಯಾವಾಗ ಮಾಡಿದರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ನ, ಅವತ್ತು ಫಸ್ಟ್ ಡೇದಿಂದ ಇದು ಕ್ಲಾಸ್ ಚಾಲು ಆಗಿದೆ. ಫಸ್ಟ್ ಡೇದಿಂದ ಯಾವಾಗ ಅವರು ಮುಖ್ಯಮಂತ್ರಿ ಅಧಿಕಾರ ಸ್ವೀಕಾರ ಮಾಡೋದು ಲೇಟ್ ಆಯ್ತು, ಒಂದು ಎಂಟು ದಿವಸ ಅದ್ರ ಸಲುವಾಗಿನೇ ಯಾರು ಸಿ ಎಮ್ಮು ಯಾರು ಡಿ ಸಿ ಎಮ್ಮು ಯಾರ್ದು ಎಷ್ಟು ಅವಧಿ ಅನ್ನುವಂಥದ್ದು. ಹೀಗಾಗಿ ಈ ಸರ್ಕಾರ ಇದರಿಂದಲೇ ಇವತ್ತು ಜನರಿಗೆ ಒಳ್ಳೇದು ಮಾಡೋದು ಬಿಟ್ಟು ಮತ್ತು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಬಿಟ್ಟು ಭ್ರಷ್ಟಾಚಾರ ನಿಯಂತ್ರಣ ಮಾಡೋದು ಬಿಟ್ಟು ಇದೇ ರೀತಿ ಬೆಳಗಿಂದ ಸಾಯಂಕಾಲ C M D C M ಯಾರಾಗಬೇಕು, ಎಷ್ಟು ಜನ ಡಿ ಸಿ ಎಮ್ ಇರಬೇಕು, ಹೀಗಾಗಿ ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ಹೊರತು ಸರ್ಕಾರದ ಕಾಳಜಿ ಜನಪರವಾದಂಥ ಕಾಳಜಿ ಇಲ್ಲ. ಈಗ ನಾನು ಬೆಳಗಾವಿಯಲ್ಲಿ ಮೀಟಿಂಗ್ ತೊಗೊಂಡೆ ನಾನು ಯಾವ ಅಧಿಕಾರಿಗಳು ಕೆಲಸ ಮಾಡುವಂಥ ಪರಿಸ್ಥಿತಿ ಅದ.
ಗೊಂದಲದಲ್ಲಿ.
ಈಗ ನಾವು ಬೆಳಗಾವಿ, ಕಿತ್ತೂರು, ಧಾರವಾಡದ್ದು ರೈಲ್ವೆ ಲೈನು ಅಕ್ವಿಷನ್ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಉಳಿದ, ಅದು ಕಂಪ್ಲೀಟ್ ಮಾಡ್ರಪ್ಪ ಅಂತಂದ್ರೆ ಎರಡು ವರ್ಷದಿಂದ ಪೆಂಡಿಂಗ್ ಇದಾವೆ. ಈಗ ನಾ ಮೊನ್ನೆ ಒಂದು ಟೈಮ್ ಬೋರ್ಡ್ ಕೊಟ್ಟಿದ್ದೀನಿ. ಅಂದ್ರೆ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಓವರಾಲ್ ಓವರಾಲ್ ಆಡಳಿತ ವ್ಯವಸ್ಥೆ ಸ್ಥಗಿತ ಆಗಿದೆ ರಾಜ್ಯದಲ್ಲಿ. ಹಿಂಗಾಗಿ ಅದರಿಂದ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದರಿಂದ ಆ, ಜನಪರವಾದಂಥ ಯಾವುದೇ ಕೆಲಸ ರಾಜ್ಯದಲ್ಲಿ ಆಗ್ತಾ ಇಲ್ಲ.
ಏನಾಗ್ಬೋದು ಸರ್, ಇದ್ರ ಪರಿಣಾಮ ಏನಾಗ್ಬೋದು ಸರ್?
ಈಗಾಗಲೇ ಕಾಂಗ್ರೆಸ್ಸಿನ ಶಾಸಕರೇ ಆಕ್ರೋಶಗೊಂಡಿದ್ದಾರೆ. ಯಾವ ಸಂದರ್ಭದಲ್ಲಿ ಅವರು ಎಕ್ಸ್ಪೋಸ್ ಆಗ್ತಾರೆ ಗುರ್ತಿಲ್ಲ, ಎಕ್ಸ್ಪ್ಲಾಯ್ಟ್ ಆಗ್ತಾರೆ ಗುರ್ತಿಲ್ಲ. ಹೀಗಾಗಿ ಅಲ್ಲಿ ಸ ಆ, ಈ ಸರ್ಕಾರಕ್ಕೆ ಏನಾದರೂ ಅಪಾಯ ಇದ್ರೆ ಕಾಂಗ್ರೆಸ್ಸಿನ ಶಾಸಕರೇ ಅಪಾಯ ಮಾಡ್ಬೇಕು ಹೊರತು ಮತ್ತು ಭಾರತೀಯ ಜನತಾ ಪಾರ್ಟಿ ಆಗಲಿ ಮತ್ತೊಂದು ಯಾರು ನಾವು ಏನು ಮಾಡುವಂಥದ್ದು ಇದೇ ಇಲ್ಲ. On their own on their own fault this government may fall any any time. ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಹಾಗೆ ಆಗ್ತದೆ. ಅವರೊಂದು ಉತ್ತರ ಕೊಡೋದು, ಇವರೊಂದು, ಎಲ್ಲೇ ಒಂದು ಕಡೆ ಒಂದು ಪಾರ್ಟಿ ಅಂತಂದ್ರೆ ಈಗ ಡಿ ಸಿ ಎಮ್ ಅವರು, ಡಿ ಸಿ ಎಮ್ ಅಧ್ಯಕ್ಷನೂ ಹೌದು, ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಅಧ್ಯಕ್ಷ. ಅವರು ಇದನ್ನ ಓಪನ್ ಆಗಿ ಶಾಸಕರು ಮತ್ತು ಕೆಲವರು ಮಾತಾಡ್ತಾರೆ ಅಂತಂದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಳಕ್ಕೆ ನಿಮಗೆ ಗಟ್ಸ್ ಇಲ್ಲ ಅಂತಂದ್ರೆ ಒಂದು ಪಾರ್ಟಿ ಅನ್ನುವಂಥದ್ದು ಏನು ವ್ಯವಸ್ಥೆ ಉಳಿಯೋದು ಕಾಂಗ್ರೆಸ್ ಪಾರ್ಟಿ? ಇಲ್ಲ ಇಲ್ಲ. ಬಾಯಿ ಮುಚ್ಕೊಂಡು ಸುಮ್ ಕುಂದ್ರಿ ಅಂತ ಹೇಳ್ತಾರೆ, ನೋಟಿಸ್ ಕೊಡ್ತೀರಿ ಅಂತಾರ, ಇಲ್ಲ ನಾ ಮಾತಾಡೋ ನೀ ಏನ್ ಮಾಡ್ತೀವಿ ಅಂತ ಕೇಳ್ತಾರ. ಅಂದ್ರೆ ಇದು ಏನು ಏನು ಒಂದು ವ್ಯವಸ್ಥೆ ಉಳಿದಿಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಪಾರ್ಟಿನೂ ಕೊಲ್ಯಾಪ್ಸ್ ಆಗ್ತಾ ಇದೆ, ಸರ್ಕಾರನೂ ಕೊಲ್ಯಾಪ್ಸ್ ಆಗ್ತಾ ಇದೆ. Any time it may collapse.
ಸರ್ಕಾರ ಬೀಳ್ಬೋದು ಅಂತೀರ?
Any time ಏನ್ ಬೇಕಾದ್ರೂ ಆಗ್ಬೋದು. ಯಾಕಂದ್ರೆ ಆ ರೀತಿ ಪರಿಸ್ಥಿತಿ ಒಳಗೆ ಒಳ ಬೀಗುದು ಇದೆಲ್ಲ ಕುದೀತಾ ಇದೆ ಒಳಗೆ ಕಾಂಗ್ರೆಸ್ನೊಳಗೆ. ಮತ್ತು ಇದು ಇದ್ರ ಬಗ್ಗೆ ಕುಂತು ನಾಲ್ಕು ಮಂದಿ ಕೂತು ಬಗೆಹರಿಸೊಳಗೆ ನಿಮ್ಗೆ ಆಗುದಿಲ್ಲ ಅಂತಂದ್ರೆ ವ್ಯವಸ್ಥೆ ಭಾಳ ಹದಗೆಟ್ಟು ಹೋಗಿದೆ. ಯಾರು ಹೇಳೋರು ಕೇಳೋರು ಇಲ್ಲದಂಥ ಪರಿಸ್ಥಿತಿ ಕಾಂಗ್ರೆಸ್ ಪಾರ್ಟಿಲಿ ಆಗಿದೆ. ಹೀಗಾಗಿ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾತಾಡ್ತಾರೆ. ಇದ್ರ ಅರ್ಥ ಏನಾಗ್ತದೆ? ಕಾಂಗ್ರೆಸ್ ಒಂದು ಪಾರ್ಟಿ ಅನ್ನೋದು ಅಸ್ತಿತ್ವ ಉಳ್ಕೊ ಉಳ್ಕೊಂಡಿಲ್ಲ. ಕಾಂಗ್ರೆಸ್ ಬಗ್ಗೆ ಯಾರಿಗೂ ನಿಷ್ಠೆನೂ ಇಲ್ಲ. ಅದು ಇದೇ ಕಾರಣದ ಮೇಲೆ ಅದು ಎನಿ ಟೈಮ್ ಕೊಲ್ಯಾಪ್ಸ್ ಆಗ್ಬೋದು.